ಅಂದರೆ ನಿಮ್ಮ ಫೋಟೋ ಶೂಟ್ಗೋಸ್ಕರ ಅಮಾಯಕವಾದಂಥ ರಾಜ್ಯದ ಭವಿಷ್ಯದ ನಿರ್ಮಾಣ ಮಾಡುವಂಥ ನಮ್ಮ ವಿದ್ಯಾರ್ಥಿಗಳನ್ನು ಬಲಿ ತೆಗೆದುಕೊಂಡಿದ್ದೀರ ನೀವು ಇವತ್ತು. ಈ ಘಟನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸುದ್ದಿಯಾಗಿದೆ. ಸ್ವತಃ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಈ ಕಾರ್ಯಕ್ರಮ ನೀವು ಇಲ್ಲಿ ಮಾಡಬೇಕಾದಾಗ ಅಲ್ಲೇ ರದ್ದು ಮಾಡಬೇಕಾಯ್ತು. ನಿಮಗೇನಾದರೂ ಗೌರವ ಇದ್ದಿದ್ದರೆ 4 ಜನ ತೀರ್ಕೊಂಡಾಗೆ ರದ್ದು ಮಾಡಬೇಕಾಯ್ತು, ಅವಾಗೂ ಮಾಡಲಿಲ್ಲ. ಕಾರ್ಯಕ್ರಮ ಆದಮೇಲೆ ಮುಖ್ಯಮಂತ್ರಿಗಳು ಎಲ್ಲೋದರೂ ನಮಗೂ ಗೊತ್ತಿಲ್ಲ, ಎಲ್ಲೋದ್ರು ಅಂತ ಗೊತ್ತಿಲ್ಲ.
ಸಾವುಗಳು ಲೈವು, ಕಾರ್ಯಕ್ರಮನೂ ಲೈವ್.
ಆಮೇಲೆ ಅವ್ರು ಬಂದಿದ್ದು ಆಸ್ಪತ್ರೆಗೆ ಬಂದಿದ್ದು 6:30ಗೆ, ಏನಪ್ಪ 6:30ನಾ?
ಎಸ್.
ಹಾಂ, ಬಂದಿದ್ದು. ಎಲ್ಲೋದರೂ ನಮಗೂ ಗೊತ್ತಿಲ್ಲ. ಹಾಂ, 7:30 ಹಾಂ ಬಂದಿದ್ದು.
ಎಲ್ಲ ಮನೆಗೆ ಹೋಗಿ ಬಂದ್ರಂತೆ ಸೆಕೆಂಡ್ ಟ್ರಾಫಿಕ್ ಕ್ಲಿಯರ್ ಆಗಬೇಕು ಅಂತ.
ಆಯಿತು, ಅವ್ರಿಗೆ ಟ್ರಾಫಿಕ್ಕು, ನಮಗೆ ಟ್ರಾಫಿಕ್ಕು, ಅವ್ರಿಗೆ ಯಾವ ಟ್ರಾಫಿಕ್ ಇದೆ ಅಂದರೆ ಒಟ್ಟಾರೆ ಈ ಘಟನೆಯ ನೇರ ಹೊಣೆಯನ್ನು ಸರ್ಕಾರ ವಹಿಸಬೇಕು.